ಬೆಂಗಳೂರಿನಲ್ಲಿ ನೀವೆಲ್ಲ ನಮಗೆ ಪಾಟೋಲ್ ಬಗ್ಗೆ ಎಲ್ಲ ಎಚ್ಚರಿಕೆ ಗಂಟೆ ಕೊಟ್ಟಿದ್ರಿ ನಾನು ಬೆಂಗಳೂರಲ್ಲ ಬೆಂಗಳೂರು ನೋಡಿದ್ದೀನಿ ಬೇರೆ ಕಡೆ ನೋಡಿದ್ದೀನಿ ಎಲ್ಲ ಕಡೆ ಪಾಟೋಲ್ಸಿದ್ದೆ ಅದೇ ಅಲ್ಲಿದೆ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಲೆಕ್ಕ ಹಾಕೋ ಎರಡು ಸಾವಿರ ಸಿಗಿದ್ರೆ ಪಾಟೋಲ್ಸ್ ಇದೆ ಅಂತೇಳಿ ನಮ್ಮ ಅಧಿಕಾರಿಗಳು ಒಂದು ಪಟ್ಟಿನ ಬೆಂಗಳೂರು ನಗರದಲ್ಲಿ ಕೊಡ್ತಿದ್ದಾರೆ ಹಿಂದೆ ಎಲ್ಲ ಹೇಳಿದ್ದೆ ಹೊಸ ಸಿಸ್ಟಮ್ ಅದನ್ನು ಪಾಟೋಲ್ ಮುಚ್ಚಿ ಅವರಿಗೆಲ್ಲ ನಾವೆಲ್ಲ ತೋರಿಸಿದ್ದೇವೆ ಸೊ ಅವ್ರು ಯಾರು ಸರಿಯಾಗಿ ನನಗೆ ಸಮಾಧಾನಕರವಾದಂಥ ಉತ್ತರ ನನಗೆ ಸಿಗ್ತೀನಿ ಸಿಗ್ತೀನಿ ಅದಕ್ಕೆ ಕೂಡಲೇ ಅವ್ರಿಗೆಲ್ಲ ಮೀಟಿಂಗ್ ಮಾಡಿ ಕೇಳೋಗಿದ್ದೆ ಹದಿನೈದು ದಿನದಲ್ಲಿ ಎಲ್ಲ ಪಾಟೋಲ್ ಮುಚ್ಚಬೇಕು ಕಮಿಷ್ನರಿಂದ ಹಿಡಿದು ಜಾಯಿಂಟ್ ಕಮಿಷ್ನರು ಝೋನಲ್ ಕಮಿಷ್ನರು ಎಕ್ಸಿಕ್ಯೂಟಿವ್ ಚೀಫ್ ಇಂಜಿನಿಯರ್ಗಳು ಎಕ್ಸಿಕ್ಯೂಟಿವ್ ಇಂಜಿನಿಯರು ಎಲ್ಲ ನಾನ್ನೂರು ಜನ ಇದ್ದಾರೆ ನಾನ್ನೂರು ಜನನೂ ರೋಡಲ್ಲಿರಬೇಕು ಇರಬೇಕು ಅಂತ ಹೇಳಿದೆ ಪ್ರತಿದಿನ ಎಷ್ಟೆಷ್ಟು ಪಾಟ ಮುಚ್ಚಿರಿ ಎಷ್ಟು ಅದಕ್ಕೆಲ್ಲ ಕೂಡ ಇದ್ದು ನನಗೆ ವೀಡಿಯೋ ಮಾಡಿ ನನಗೆ ಪೋಸ್ಟ್ ಮಾಡಬೇಕು ಅಂತ ಹೇಳಿದೆ ಸೊ ಎಲ್ಲರೂ ನನಗೆ ಫೋನ್ ಎಲ್ಲ ನನ್ನ ಫೋನಲ್ಲೇ ಎಲ್ಲ ನನಗೆ ದಾಖಲೆ ಎಲ್ಲ ಇದೆ ಕಂಪ್ಲೀಟ್ ಎಲ್ಲ ಪ್ರತಿಯೊಂದು ಕೆಲಸ ಮಾಡ್ತಾ ಹದಿನಾಲ್ಕು ಗುಂಡಿಗಳು ಹದಿನಾಲ್ಕು ಸಾವಿರದ ಮುನ್ನೂರ ಏಳು ಗುಂಡಿಗಳನ್ನು ಮುಚ್ಚಿದ್ದಾರೆ ಮೀಡಿಯಾ ಅವರು ನೀವು ಕೂಡ ಎಲ್ಲ ತೋರಿಸಿದ್ದೀರಿ ಪೇಪರ್ಲೆಲ್ಲ ಬಂದಿದೆ ಸಮಾಧಾನಕರವಾಗಿ ಕಾಣ್ತಾ ಇದೆ ಇನ್ನು ನಾನು ನೋಡಬೇಕು ಒಂದ್ಸಲ್ತಿ ಏನು ಬೇಕಾಬಿಟ್ಟಿ ಮಾಡಿದಾರ ಸುಮ್ಮನೆ ಮುಚ್ಚಿಬಿಟ್ಟಿದಾರಾ ಏನು ಎತ್ತ ಅಂತ ಸ್ವಲ್ಪ ಮಳೆನೂ ಸ್ವಲ್ಪ ಅಡಣೆ ಇದೆ ಮಳೆ ಇದ್ದಾಗ ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡೋದು ಬಹಳ ಕಷ್ಟ ಇದೆ ಆದರೂ ನಾನು ಈಗ ಹದಿನಾಲ್ಕು ಸಾವಿರ ಗುಂಡಿ ಇದು ಕರ್ನಾಟಕ ರಾಜ್ಯದ ಬೆಂಗಳೂರು ನಗರದಲ್ಲಿ ಒಂದು ಇತಿಹಾಸ ಸೃಷ್ಟಿ ದಾಖಲೆ ಸೃಷ್ಟಿ ಮಾಡಿದೆ ಬಟ್ ಅಂದೂ ನಾನು ಹೇಳಿದ್ದೀನಿ ನಮ್ಮ ಕಮಿಷನರ್ಗೆ ಯಾರು ಇದ್ರ ಬಗ್ಗೆ ಬೇಜವಾಬ್ದಾರಿ ವಹಿಸಿದ್ರೆ ತಲೆದಂಡ ತೆಗೆದುಕೊಳ್ಳೇಬೇಕಾಗ್ತದೆ ಯಾರಿಗೂ ಇಲ್ಲಿ ನಿರ್ದಾಕ್ಷಿಣ್ಯ ಕ್ರಮ ಇದೆ ಅವ್ರಿಗೆ ಹೇಳಿದ್ದೆ ನಾನು ಹೋಗಿ ವಾರ್ಡಲ್ಲೇ ನಿಂತ್ಕೊಂಡು ಕೆಲಸ ಮಾಡಬೇಕು ಅಂತ ಸೊ ಎಲ್ಲ ಅದನ್ನೆಲ್ಲ ಲಿಸ್ಟ್ ಮಾಡಿಸ್ತಾ ಇದ್ದೀನಿ ಯಾರ್ಯಾರು ಮಾಡಿದ್ದಾರೆ ಅಂತ ಈಗ ಇನ್ನು ನೋಡ್ತೀನಿ ಸೊ ತಾವು ಎಲ್ಲ ದಯವಿಟ್ಟು ಬನ್ನಿ ನಿಮ್ಮ ಸಲಹೆ ಇರಲಿ ನಿಮ್ಮ ಮಾರ್ಗದರ್ಶನ ಇರಲಿ ನಿಮ್ಮ ಸಪೋರ್ಟ್ ಇರಲಿ ನಮಗೆ ನಾಗರಿಕರಿಗೆ ಒಳ್ಳೆಯದಾಗಬೇಕು ಗುಂಡಿಯಿಂದ ಯಾರಿಗೂ ಆಕ್ಸಿಡೆಂಟ್ಗಳಾಗಿ ಯಾರು ಪ್ರಾಣನೂ ಹೋಗಬಾರ್ದು ಪ್ರಾಣ ಉಳಿಸಬೇಕು ಅದಕ್ಕೋಸ್ಕರ ಈ ಪ್ರಯತ್ನ ಅಭಿಪ್ರಾಯ ಫುಲ್ ರಿಪೋರ್ಟ್ ನಾನು ತಗೊಂಡಿದ್ದ ಫಸ್ಟ್ ಅದು ಕಡಿಮೆ ನನಗೆ ಸಮಾಧಾನ ಆಗುತ್ತೆ ಬಗ್ಗೆ ನಂಬಿಕೆ ಇಲ್ಲ ಸರಿ ಮಾಧ್ಯಮದ ವರ್ದಿ ಸರ್ ನನಗೆ ಪೇಪರ್ ಬಗ್ಗೆ ನಂಬಿಕೆ ಇಲ್ಲ ಅವರು ಕೂಡ ಪೇಪರ್ ಬಗ್ಗೆ ನಂಬಿಕೆ ಇಲ್ಲ ಅವ್ರು ಹೇಳೋ ಮಾತುಗೆ ನನಗೆ ಕಿವಿಗಿಂಬ ಅದು ನನಗೆ ನಂಬಿಕೆ ಇಲ್ಲ ಮಾಧ್ಯಮ ಸರ್ದಿರ್ಬೋದು ನಾನು ಕಣ್ಣಲ್ಲಿ ನೋಡಬೇಕು ಇದಾದ್ಮೇಲೆ ನಾನು ಮೋಟರ್ ಸೈಕಲ್ ಹೇಗೆ ಕೊಡ್ತೀನಿ ಬರ್ತೀನಿ ಕಾಲೇಜಿಗೆ ಮೋಟರ್ ಸೈಕಲ್ ತಗೊಂಡಿದ್ದೆ ಅದೆಲ್ಲ ರೆಡಿ ಮಾಡಿ ಟ್ಯಾಕ್ಟಿಕ್ಸ್ ಎಲ್ಲ ನಾನೇ ಒಂದು ರೋಡ್ ಹೋಗ್ತಾ ಇದ್ದೀನಿ ಈ ಪುಸ್ತಕ ಎತ್ಕೊಂಡು ಏನು ಕರೆಕ್ಟಾಗಿ ಮಾಡಿದಾರ ಅಂತೇಳಿ ಒಂದು ರೋಂಡ್ ಹೋಗ್ತಾ ಇದ್ದೀನಿ ಆಗಬೇಕಾ ನಿಮ್ಗೆ ಹೇಳ್ತೀನಿ ಇದು ಮಾಧ್ಯಮದ ಇದು ಇವರು ಪೇಪರಲ್ಲಿ ಹಾಕಿರೋದನ್ನ ಇದು ಮಾಡೋದು ಹದಿನೈದು ಕೆಲಸ ಡೈಲಿ ನೋಡಿ ಹಿಂದೆ ಹೆಂಗಿತ್ತು ಈಗ ಹೆಂಗಿದೆ ಹಿಂದೆ ಹೆಂಗಿತ್ತು ಈಗ ಹೆಂಗಿದೆ ಎಲ್ಲರೂ ಆ ರೀತಿ ಮಾಡಿಸಿದ್ರೆ ಸಾಕು ನಾನು ಇವತ್ತು ಹೇಳ್ತೀನಿ ಇನ್ ಅಪೋಸಿಷನ್ ಪಾರ್ಟಿ ಎಮ್ ಎಲ್ ಎ ಕ್ಷೇತ್ರಕ್ಕೂ ತಿಳಿಸ್ಬೇಕು ಎಮ್ ಎಲ್ ಅವ್ರು ಇರಬೇಕು ಅವ್ರದ್ದು ಸಲ ಇದ್ರೂ ತೊಗೊಳಕ್ಕೆ ನಾವು ರೆಡಿ ಇದೀವಿ ಸರಿ ಏನು ಮಾಡ್ತೀರಿ ಹುಡುಗರುಗಳು ಪಾಪ ಗೊತ್ತಾಗಿರಲ್ಲ ಆಗಿದೆ ತಪ್ಪಾಗಿದೆ ತೊಂದರೆ ಆಗಿದೆ ನಾವು ಅವ್ರಿಗೆ ಭಗವಂತ ಅವರ ಆತ್ಮ ಕ್ರಿ ಏನೂ ತಪ್ಪಿಲ್ಲ ಏನು ಮಾಡ್ತೀರಿ ಇವೆಂಥವೆಲ್ಲ ಮುಂಜಾಗ್ರತೆ ಹೋಗಿ ಒಂದು ಕೆಲ ಚೆಕ್ ಮಾಡಿಸಿ